ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಸೆಪ್ಟೆಂಬರ್ ಇಪ್ಪತ್ತೇಳು. ಜಿಲ್ಲಾಡಳಿತ, ಪ್ರವಾಸೋದ್ಯಮ ಇಲಾಖೆ mysuru ಹಾಗೂ ಪ್ರವಾಸೋದ್ಯಮ ನೇರ ಪಾಲುದಾರರು ಇವರುಗಳ ಸಹಯೋಗದಲ್ಲಿ ಮೈಸೂರಿನ ಅರಮನೆ ಮುಂಭಾಗ ಟೂರಿಸಂ ಆ್ಯಂಡ್ ಪೀಸ್ ಪ್ರವಾಸೋದ್ಯಮ ಮತ್ತು ಶಾಂತಿ ಎಂಬ ಘೋಷವಾಕ್ಯದಡಿ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆಯನ್ನು KARNATAKA ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಉದ್ಘಾಟಿಸಿದರು. ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ಅಂಗವಾಗಿ ಮಿನಿ ದಸರಾ ಮಾದರಿಯಲ್ಲಿ ಅನೇಕ ಕಲಾ ತಂಡಗಳು ಮೆರವಣಿಗೆ ನಡೆಸಿದವು. ಅದರಲ್ಲೂ ವಿಶೇಷವಾಗಿ ದಸರಾ ಗಜಪಡೆಯು ಸಹ ಇದರಲ್ಲಿ ಭಾಗವಹಿಸಿದ್ದವು. ಈ ಸಂದರ್ಭದಲ್ಲಿ ಪ್ರವಾಸೋದ್ಯಮ ಬ್ರೋಚರ್, ವೆಬ್ಸೈಟ್ಗಳನ್ನು ಮುಖ್ಯಮಂತ್ರಿಗಳು, ಸಚಿವರು, ಗಣ್ಯರು ಬಿಡುಗಡೆ ಮಾಡಿದರು. ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಸ್ ಸಿ ಮಹದೇವಪ್ಪ, ಪಶು ಸಂಗೋಪನಾ ಸಚಿವರಾದ ಕೆ ವೆಂಕಟೇಶ್, ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ತನ್ವೀರ್ ಸೇಠ್, ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿಟಿ ದೇವೇಗೌಡ, ವಿಧಾನ ಪರಿಷತ್ ಸದಸ್ಯರುಗಳಾದ doctor Yathindra Siddaramaiah, doctor D Thimmaiah, C N Manjegowda, K Vivekananda, ಶಾಸಕರುಗಳಾದ K Harish Gowda, Ravishankar, Anil Chikkamadu, guarantee ಯೋಜನೆ ಅನುಷ್ಠಾನದ ಉಪಾಧ್ಯಕ್ಷರಾದ ಪುಷ್ಪಾ ಅಮರನಾಥ್, ಪ್ರವಾಸೋದ್ಯಮ ಇಲಾಖೆಯ ನಿರ್ದೇಶಕರಾದ ಡಾಕ್ಟರ್ ಕೆವಿ ರಾಜೇಂದ್ರ, KARNATAKA ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಅಯೂಬ್ ಖಾನ್, ಕಾಡಾ ಅಧ್ಯಕ್ಷರಾದ ಮರಿಸ್ವಾಮಿ ರವರು ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಈಗ ಕ್ಯಾಪ್ಟನ್ ಅಭಿಮನ್ಯುವಿನ ಆಗಮನ.
ಇಂಥ ವರ್ಣರಂಜಿತವಾದಂತಹ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರೂ ತಮ್ಮ ಪ್ರೀತಿಯ ಚಪ್ಪಾಳೆ ಮೂಲಕ ನಮ್ಮ ಈ ಕಲಾ ತಂಡಗಳನ್ನ ಮತ್ತು ಗಜಪಡೆಯನ್ನ ಶ್ಲಾಘಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ದಯವಿಟ್ಟು ಲಾಂಛನಗಳು ಸಹ ಆಗಮಿಸಬೇಕು. ಹಿಂದಿನ ಭಾಗಕ್ಕೆ ಮೆರವಣಿಗೆ ಈ ಬಲಭಾಗಕ್ಕೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಲಾಂಛನಗಳು ಮುಂದೆ ಹೋಗಿರುವಂತಹ ಲಾಂಛನಗಳ ಪಡೆ ಇದೆಯಲ್ಲ, ದಯವಿಟ್ಟು ಹಿಂಭಾಗಕ್ಕೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಶಿವಮೊಗ್ಗ ಭಾಗದ ದಂಡು ಕಲೆ ಎನಿಸಿರುವಂತಹ ಡೊಳ್ಳು ವಾದನ ಮತ್ತು ಕಂಸಾಳೆಗಳು. ಕಲಾ ತಂಡಗಳು ದಯವಿಟ್ಟು ಹಾಗೆ ಮುಂದುವರಿಬೇಕು. ಗಾರುಡಗೊಂಬೆ ತಂಡ ಡೊಳ್ಳಿನ ನಂತರದಲ್ಲಿ ಗಾರುಡಗೊಂಬೆಯ ತಂಡದವರು ಇದೀಗ ಮುಂದುವರಿಸ್ತಾ ಇದ್ದಾರೆ. ಶಾಂತಿಯ ಪ್ರತೀಕವಾಗಿ ಮೈಸೂರಿನಲ್ಲಿ ಶಾಂತಿಗಾಗಿ ಕಲಾವಿದರು ತಂಡ ಇಂದಿನ ಯುವ ಪೀಳಿಗೆ ಶಾಂತಿಯತ್ತ ನಡೆಯುವಂತಹ ಒಂದು ಸಂಕೇತವನ್ನ.
ಆಚರಣೆ ಮಾಡ್ತಾ ಇದ್ದೀವಿ. ಈ ವಿಶ್ವ ಪ್ರವಾಸೋದ್ಯಮ ದಿನವನ್ನ ವಿಶ್ವಸಂಸ್ಥೆ ವರ್ಲ್ಡ್ ಟೂರಿಸಂ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿನಲ್ಲಿ ಇದನ್ನು ಮಾಡಬೇಕು ಅಂತ ಘೋಷಣೆ ಮಾಡ್ತು. ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಿಂದ ಪ್ರತಿ ವರ್ಷನೂ ಕೂಡ ವಿಶ್ವ ಪ್ರವಾಸೋದ್ಯಮ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಾಡಿನ ಎಲ್ಲ ಜನರಿಗೆ ನಾನು ವಿಶ್ವ ಪ್ರವಾಸೋದ್ಯಮದ ದಿನದ ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ಈ ವಿಶ್ವ ಪ್ರವಾಸೋದ್ಯಮ ದಿನ KARNATAKAದಲ್ಲೂ ಕೂಡ ರಾಜ್ಯದ ತುಂಬೆಲ್ಲ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಅನುಗುಣವಾಗಿ ಇವತ್ತು mysuru ಇನಲ್ಲೂ ಕೂಡ ಈ ಪ್ರವಾಸೋದ್ಯಮ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ಮತ್ತೊಮ್ಮೆ ನಾಡಿನ ಎಲ್ಲ ಜನರಿಗೆ ಪ್ರವಾಸೋದ್ಯಮ ದಿನವನ್ನ, ಸಬಲ ದಿನದ ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಯಶಸ್ವಿ ಆಗ್ಲಿ ಅಂತ ಹೇಳಿ ಹಾರೈಸ್ತೀನಿ.
ಮಹಾದೇವ ಮತ್ತು ತಂಡದವರು. ಹಾಗೆಯೇ ಇಂದಿನ ವೈವಿಧ್ಯಮಯವಾದ ಮತ್ತು ವರ್ಣರಂಜಿತವಾದಂತಹ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ವೈ ಬಹಳಷ್ಟು ತಂಡಗಳು ಆಗಮಿಸಿದ್ದೀರಾ. ದಯಮಾಡಿ ಮೆರವಣಿಗೆಗೆ ತಾವೆಲ್ಲರೂ ಸಾಲಾಗಿ ಮೆರವಣಿಗೆಯಲ್ಲಿ ನಿಂತ್ಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ವೀರಭದ್ರನ ಕುಣಿತ ಆನಂದ ದುರ್ಗನೂರು.
ಶ್ರೀಯುತ
ವಿಧಾನ ಪರಿಷತ್ ಸದಸ್ಯರಾದಂತಹ ಶ್ರೀಯುತ ಯತೀಂದ್ರರವರು, ಜಿಲ್ಲಾಧಿಕಾರಿಗಳಾಗಿರುವಂತಹ ಶ್ರೀಯುತ ಇದೀಗ ತಾನೇ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಾಡಿನ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.